ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದಿಂದ ಮತ್ತೊಂದು ಸಮರ. ಬಿಜೆಪಿ ವಿರುದ್ಧ ಸಮರ ಸಾರಿದ್ದಾರೆ ಸಿಎಂ siddaramaiah. ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದ ಹೆಸರಲ್ಲಿ ಯುದ್ಧ ಶುರುವಾಗ್ಬಿಟ್ಟಿದೆ. ಕೋವಿಡ್ ಲಸಿಕೆ ಅಡ್ಡ ಪರಿಣಾಮದಿಂದ ಜನರ ಸಾವು ಆರೋಪ ಕೇಳಿ ಬರ್ತಾ ಇದೆ. ಹಠಾತ್ ಸಾವನ್ನಪ್ಪುತ್ತಿರುವವರ ಕುರಿತಾಗಿ ಸಂಶೋಧನೆಗೆ ಸಮಿತಿ ರಚನೆ ಮಾಡಿದ್ದಾರೆ. ತಜ್ಞರು, ವಿಜ್ಞಾನಿಗಳ ನೇತೃತ್ವದಲ್ಲಿ ಸಮಿತಿ ರಚಿಸಿರುವ ಸಿಎಂ siddaramaiah. ಹಠಾತ್ ಸಾವುಗಳ ಬಗ್ಗೆ ಸಿಎಂ siddaramaiahಗೆ ಇಮೇಲ್ ಮಾಡಿದ್ದ ಹಿರಿಯ ಪತ್ರಕರ್ತ. ಹಿರಿಯ ಪತ್ರಕರ್ತ ರಾಜಾರಾಮ್ ಇಮೇಲ್ ಆಧರಿಸಿ ಸಮಿತಿ ರಚನೆ. ಕೋವಿಡ್ ಹಗರಣದ ತನಿಖೆಗೂ ಸಮಿತಿ ರಚಿಸಿರೋ ರಾಜ್ಯ ಸರ್ಕಾರ. ಕೋವಿಡ್ ಲಸಿಕೆಯ ಗುಣಮಟ್ಟದ ವಿರುದ್ಧ ಹೋರಾಟ ನಡೆಸುತ್ತಿದ್ದ ಕಾಂಗ್ರೆಸ್. ಕೋವಿಡ್ ಲಸಿಕೆಯ ಗುಣಮಟ್ಟದ ವಿರುದ್ಧ ಹೋರಾಟ ನಡೆಸಿದ್ದ ಕಾಂಗ್ರೆಸ್ ಇದೀಗ ಹೊಸ ಸಮಿತಿ ಮೂಲಕ ತನಿಖೆಗೆ ಮುಂದಾದ ಕಾಂಗ್ರೆಸ್. ಕೇಂದ್ರ ಸರ್ಕಾರದ ವಿರುದ್ಧ ಸಿಎಂ siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸಮರ ಸಾರಿಬಿಟ್ಟಿದೆ. ಬಿಜೆಪಿ ವಿರುದ್ಧ ಸಮರ ಸಾರಿದ್ದಾರೆ ಸಿಎಂ siddaramaiahನವರು. ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದ ಹೆಸರಿನಲ್ಲಿ ಯುದ್ಧ ಶುರುವಾಗ್ಬಿಟ್ಟಿದೆ. ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಯುದ್ಧ ಶುರುವಾಗಿದೆ. ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದಿಂದ ಸಿಕ್ಕಾಪಟ್ಟೆ ಜನರು ಸಾವನ್ನಪ್ಪಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹಠಾತ್ ಸಾವನ್ನಪ್ಪಿರುವವರ ಕುರಿತು ಸಂಶೋಧನೆಗೆ ಈಗ ಸಮಿತಿ ರಚನೆಯಾಗಿದೆ. ತಜ್ಞರು, ವಿಜ್ಞಾನಿಗಳ ನೇತೃತ್ವದಲ್ಲಿ ಸಿಎಂ siddaramaiah ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಹಠಾತ್ ಸಾವುಗಳ ಬಗ್ಗೆ ಸಿಎಂ siddaramaiahಗೆ ಇಮೇಲ್ ಮಾಡಿದ್ರು ಹಿರಿಯ ಪತ್ರಕರ್ತರು. ಹಿರಿಯ ಪತ್ರಕರ್ತರಾಗಿರುವ ರಾಜಾರಾಮ್ ಇಮೇಲ್ ಆಧರಿಸಿ ಇದೀಗ ಸಿಎಂ siddaramaiah ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಕೋವಿಡ್ ಹಗರಣದ ತನಿಖೆಗೂ ಸಮಿತಿ ರಚಿಸಿದ್ದಾರೆ ರಾಜ್ಯ ಸರ್ಕಾರ. ಕೋವಿಡ್ ಲಸಿಕೆಯ ಗುಣಮಟ್ಟದ ವಿರುದ್ಧ ಹೋರಾಟ ನಡೆಸಿತ್ತು ಕಾಂಗ್ರೆಸ್. ಇದೀಗ ಹೊಸ ಸಮಿತಿ ಮೂಲಕ ತನಿಖೆಗೆ ಮುಂದಾಗ್ಬಿಟ್ಟಿದೆ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದಿಂದ ಮತ್ತೊಂದು ಸಮರ. ಬಿಜೆಪಿ ವಿರುದ್ಧ ಸಮರ ಸಾರಿದ್ದಾರೆ ಸಿಎಂ siddaramaiah. ಕೋವಿಡ್ ಲಸಿಕೆಯ ಅಡ್ಡ ಪರಿಣಾಮದ ಹೆಸರಲ್ಲಿ ಯುದ್ಧ ಶುರುವಾಗ್ಬಿಟ್ಟಿದೆ. ಕೋವಿಡ್ ಲಸಿಕೆ ಅಡ್ಡ ಪರಿಣಾಮದಿಂದ ಜನರ ಸಾವು ಆರೋಪ ಕೇಳಿ ಬರ್ತಾ ಇದೆ. ಹಠಾತ್ ಸಾವನ್ನಪ್ಪುತ್ತಿರುವವರ ಕುರಿತಾಗಿ ಸಂಶೋಧನೆಗೆ ಸಮಿತಿ ರಚನೆ ಮಾಡಿದ್ದಾರೆ.